ಮೇ ನಾಲ್ಕರಂದು ನಗರದ ನೂತನ ವಿದ್ಯಾಲಯ ಮೈದಾನದಲ್ಲಿ ಕೋಲಿ ಕಬ್ಬಲಿಗ ಸಮಾಜದ ಬೃಹತ್ ರಾಜ್ಯ ಮಟ್ಟದ ಸಮಾವೇಶ ಜರುಗಲಿದೆ ಎಂದು ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರ್, ಮಾಜಿ ಸಚಿವ ಕೋಲಿ ಸಮಾಜದ ನಾಯಕ ಬಾಬುರಾವ್ ಚಿಂಚನಸೂರ್ ತಿಳಿಸಿದರು. ನಗರದ ಮೌರ್ಯ ಹೋಟೆಲ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಬೃಹತ್ ಸಮಾವೇಶ ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಸಚಿವರು, ಶಾಸಕರು, ಪಕ್ಷದ ಮುಖಂಡರು, ಕೋಲಿ ಸಮಾಜದ ನಾಯಕರು, ಮುಖಂಡರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಚುನಾವಣೆ ಬಳಿಕ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಸರ್ವ ಪಕ್ಷಗಳ ನಿಯೋಗ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿ ಕೇಂದ್ರ ಸರ್ಕಾರಕ್ಕೆ ಪುನಃ ಪ್ರಸ್ತಾವನೆ ಸಲ್ಲಿಸುವ ಕುರಿತು ಅಂದಿನ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಮನವಿ ಸಲ್ಲಿಸಲಾಗುವುದು ಎಂದರು. ಈ ಸಮಾವೇಶಕ್ಕೆ ಸಮಾಜದ ಎಲ್ಲ ಮುಖಂಡರು ಪಕ್ಷಭೇದ ಮರೆತು ಭಾಗವಹಿಸಿ ಸಮಾವೇಶವನ್ನ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಭೀಮಣ್ಣ ಸಾಲಿ, ರಾಜಗೋಪಾಲ ರೆಡ್ಡಿ, ಬಸವರಾಜ ಬುದ್ದಿಹಾಳ್, ಬಸವರಾಜ ಹಟ್ವಾಳ್, ರಮೇಶ್ ನಾಟಿಕರ್, ಲಚ್ಚಪ್ಪ ಜಮಾದಾರ್, ಸಾಯಿಬಣ್ಣ ಜಮಾದಾರ್, ಲಕ್ಷ್ಮಣ ವಾಂಟಿ, ಪ್ರಕಾಶ್ ಕಮಕನೂರ್, ಸಂದೇಶ್ ಕಮಕನೂರ್ ಸೇರಿದಂತೆ ಇತರರು ಇದ್ದರು.
ಇವತ್ತಿನ ದಿವಸ ಇವತ್ತಿನ ದಿವಸ ನಾವು ಸುಮಾರು ಕೋಲಿ ಕಬ್ಬಲಿಗ ಸಮಾಜದವರು, ನಾವು ಅತ್ಯಂತ ಹಿಂದುಳಿದ ಸಮಾಜ. ಈ ಸಮಾಜಕ್ಕೆ ಎಸ್ ಟಿ ಮಾಡಬೇಕಂತ ನಲ್ವತ್ತೈವತ್ತು ವರ್ಷ ಹಿಡಿದು ಇಡೀ ಸಮಾಜ ಮುಖಂಡರೆಲ್ಲ ಹೋರಾಟ ಮಾಡ್ಕೋತೇ ಬಂದಿದ್ದೆವು. ಆದ್ರೆ ನಾವು ಇಲ್ಲಿ ತನಕ ನಮ್ಮ ಸಮಾಜಕ್ಕೆ ಕೋಲಿ ಕಬ್ಬಲಿ ಸಮಾಜಕ್ಕೆ ನ್ಯಾಯ ಸಿಕ್ಕಿಲ್ಲ. ಆದ್ರೆ ಜಾಧವರು ನಾನು ಕೋಲಿ ಸಮಾಜ ಎಸ್ ಟಿ ಮಾಡ್ತೀನಂತ ಹೇಳಿ ನಮ್ಮ ಮನೆಗೆ ಬಂದು ಸುಳ್ಳು ಹೇಳಿಕೇಸಿ ನನ್ನನ್ನು ಹೇಳಿಕೇಸಿ ನಾನು ಬಿ ಜೆ ಪಿ ತೊಗೊಂಡ್ರು. ಆದ್ರೆ ಅವ ಎಂ ಪಿ ಆದ ನಂತರ ಕೋಲಿ ಸಮಾಜ ವಿಷಯದಲ್ಲಿ ಅವರು ಮಾತೇ ಆಡಿಲ್ಲ. ಆದ ಕಾರಣ ಇವು ಸುಳ್ಳು ಹೇಳ ಎಂ ಪಿ ಅಂತ ತಿಳ್ಕೊಂಡು ನಾನು ಎಮ್ ಎಲ್ ಸಿಗೆ ರಾಜೀನಾಮೆ ಕೊಟ್ಟು, ಸಂಪುಟದ ಚೇರ್ಮನ್ಗೆ ರಾಜೀನಾಮೆ ಕೊಟ್ಟು, ಮತ್ತು ನನ್ನ ಧರ್ಮ ಪತ್ನಿಯಾದ ಅಮರೇಶ್ವರಿ ಬಾಬುರಾವ್ ಚಿಂಚನಸೂರು, Food Corporation of India, New Delhi, ಅದನ್ನೂ ರಾಜೀನಾಮೆ ಕೊಟ್ಟು ನಾವು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದೆವು. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ದೊಡ್ಡ ಶಕ್ತಿ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿ ಇಂದಿರಾ ಗಾಂಧಿ ಕೂತಂಥ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ದೇಶದ ಬಲಿಷ್ಠ ನಾಯಕರಾಗಿ, ಮುಸ್ತದಿ ನಾಯಕರಾಗಿ ಇಂದಿರಾ ಗಾಂಧಿ ಕೂತಂಥ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಿದ್ದಾರೆ. ಸೋನಿಯಾ ಗಾಂಧಿ ಸ್ಥಾನ ಕೂತದಲ್ಲಿ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಿದ್ದಾರೆ. ರಾಹುಲ್ ಗಾಂಧಿ ಕೂತಂಥ ಸ್ಥಾನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂತಾರೆ. ಇವತ್ತು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮುಂದಿನ ಪ್ರಧಾನಮಂತ್ರಿ ಮಲ್ಲಿಕಾರ್ಜುನ ಖರ್ಗೆ ಅವರು ಆಗ ಆಗೋ ಸಮಯ ಬಂದಿದೆ. ಇಂಥ ಸೋ ಸಮಯವನ್ನು ನೋಡಿ ನಮ್ಮ ಕೋಲಿ ನಮ್ಮ ಕೋಲಿ ಸಮಾಜವು ಕಷ್ಟ ಏನಿದೆ, ಕೋಲಿ ಸಮಾಜ ಏನು ನಾವು ಏನು ತೊಂದರೆ ಇದ್ದೆವು, ಏನು ಕಷ್ಟ ಇದ್ದೆವು, ನಾವು ಯಾವ ಥರ ನೋವು ಅನುಭವಿಸ್ತೇವೆ ಅದು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಆದ ಕಾರಣ ಎಲ್ಲ ನಾವು ವೇದಿಕೆ ಮೇಲೆ ಕುಂತಂಥ ಎಲ್ಲ ಕೋಲಿ ಸಮಾಜ ಹಿರಿಯ ಮುಖಂಡರು, ಪ್ರಭಾವಿ ನಾಯಕರು ಮತ್ತು ನಮ್ಮ ತಿಪ್ಪಣ್ಣ ಕಮಕನೂರು ಎಲ್ಲರೂ ಅವ್ರ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ದೊಡ್ಡ ಪ್ರಮಾಣದಲ್ಲಿ ಕೋಲಿ ಕಬ್ಬಲಿಗ ಸಮಾವೇಶವನ್ನು ನಾಲ್ಕನೇ ತಾರೀಕು ಏರ್ಪಾಡು ಮಾಡಿದೆವು. ನಾಲ್ಕನೇ ತಾರೀಕು ನಮ್ಮ ಲೋಕಸಭೆ ಅಭ್ಯರ್ಥಿಯಾದಂಥ ಪ್ರಚಂಡ ಬಹುಮತದಿಂದ ರಾಧಾಕೃಷ್ಣ ಗೆಲ್ಲಬೇಕು. ಮತ್ತು ಮುಂದಿಂದು ಮುಂದಿನ ಸಲ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಸೂರ್ಯಚಂದ್ರಂತ ಎತ್ತರ ಸ್ಥಾನಕ್ಕೆ ಬೆಳೆದಾರೆ, ಆಕಾಶ ಎತ್ತರಕ್ಕೆ ಬೆಳೆದಾರೆ. ಇವತ್ತು ಪ್ರಧಾನಮಂತ್ರಿ ಆಗ ಸೂರ್ಯ ಚಂದ್ರ ಹುಟ್ಟೋದು ಮುಳುಗೇಡು ಸತ್ಯವು ಅಷ್ಟೇ ಸತ್ಯವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ ಯೋಗ್ಯತೆ ಬಂದ. ಆದ ಕಾರಣ ನಾವೆಲ್ಲ ಸಮಾಜದವರು ದೊಡ್ಡ ಲಕ್ಷಗಟ್ಟಲೆ ಜನಸಾಗರ ಸೇರಿ ಒಂದು ಕನಿಷ್ಠ ಒಂದು ಐವತ್ತು ಲಕ್ಷ ಜನ ಕೋಲಿ ಸಮಾಜ ಕಬ್ಬಲಿಗರು ಸಮೇತ ಸೇರಿ ಇವತ್ತು ಅವರಿಗೆ ಪ್ರಚಂಡ ಬಹುಮತದಿಂದ ರಾಧಾಕೃಷ್ಣವ್ರಿಗೆ ಆರಿಸಿ ತರಬೇಕು. ಮತ್ತು ಕೋಲಿ ಸಮಾಜ ಐವತ್ತು ವರ್ಷದಿಂದ ನಮ್ಮೆಲ್ಲ ವೇದಿಕೆ ಮೇಲೆ ಕುಂತಂಥ ಮುಖಂಡರು ಮತ್ತು ಅನೇಕ ಎಲ್ಲ ಹಳ್ಳ್ಯಾಗ ಅನೇಕ ಅನೇಕ ಮುಖಂಡರನ್ನ ಹಳ್ಳ್ಯಾಗ ಉಳ್ದಾರ. ಎಲ್ಲರೂ ಸೇರಿ ಐವತ್ತು ವರ್ಷ ಕಾಲ ಕೋಲಿ ಕಬ್ಬಲಿಗ ಸಮಾಜ ಎಸ್ ಟಿ ಮಾಡ್ಬೇಕಂತ ನಾವು ಹೋರಾಟ ಮಾಡ್ತಾ ಇದ್ದೆವು. ಆದ್ರೆ ನಮ್ಗೆ ಇಲ್ಲಿ ತನಕ ನ್ಯಾಯ ದೊರೆತಿಲ್ಲ. ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ ಯೋಗ ಬಂದಿದೆ. ಸೂರ್ಯ ಚಂದ್ರ ಹುಟ್ಟದ ಮುಳುಗು ಸತ್ಯವು ಅಷ್ಟೇ ಸತ್ಯವಾಗಿ ಅವರು ಕಾಂಗ್ರೆಸ್ ಸರ್ಕಾರ ಬಂದ್ರೆ ಇವತ್ತು ರಾಧಾಕೃಷ್ಣ ಗೆದ್ರೆ ಅವರು ಪ್ರಧಾನಮಂತ್ರಿ ಆಗ ಯೋಗ ಬಂದಿದೆ. ಆದ ಕಾರಣ ಒಂದು ಕೋಲಿ ಸಮಾಜದ ಒಂದೇ ಒಂದು ಬೇಡಿಕೆ ಇದೆ, ಈ ಸಮಾಜಕ್ಕೆ ಎಸ್ ಟಿ ಮಾಡ್ಬೇಕಂತಂದು ನಾವು ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಬೇಡಿಕೆ ಇಡೋರಿದ್ದೆವು. ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಕೋಲಿ ಸಮಾಜ ನಾವೇನು ಹೆಚ್ಚಿಗೆ ಹೇಳಬೇಕಾಗಿಲ್ಲ, ಅವ್ರು ಇಲ್ಲಿ ತನಕ ಕೋಲಿ ಸಮಾಜದ ವಿಷಯದಲ್ಲಿ ಚೆನ್ನಾಗಿ ಗೊತ್ತಿದೆ, ಅವ್ರು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಆದ ಕಾರಣ ನಾ ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ ಯೋಗ ಬೆಳೆದರೆ ಮತ್ತು ನಿನ್ನ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವೇ ಪ್ರಚಂಡ ಬಹುಮತದ ಅಧಿಕಾರ ಬರೋದೇ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಧಾನಮಂತ್ರಿ ಆಗೋದು ನೂರಕ್ಕೆ ನೂರು ಸೂರ್ಯ ಚಂದ್ರ ಹುಟ್ಟದ ಮುಳುಗು ಎಷ್ಟು ಸತ್ಯವೋ ಅಷ್ಟೇ ಸತ್ಯವಾಗಿ ಇವತ್ತು ಅವ್ರು ಪ್ರಧಾನಮಂತ್ರಿ ಆಗ್ತದೆ. ಅದಕ್ಕೆ ಅವ್ರು ಪ್ರಧಾನಮಂತ್ರಿ ಆಗೋದು ಆದ್ರೆ ಕೋಲಿ ಸಮಾಜ ಎಸ್ ಟಿ ಆಗೋ ಕಾಲ ಸನ್ನಿಹಿತವಾಗಿದೆ, ಕೋಲಿ ಸಮಾಜ ಎಸ್ ಟಿ ಆಗೋ ಕಾಲ ಸಮೀಪ ಬಂದಿದೆ. ನಾವೆಲ್ಲ ಮುಖಂಡರು ಸೇರಿ ಇವತ್ತು ದೊಡ್ಡ ಸಮಸ್ಯೆ ಒಂದು ಐವತ್ತು ಲಕ್ಷ ಜನ ಸೇರಿಸಿ ದೊಡ್ಡ ಪ್ರಮಾಣದಲ್ಲಿ ಜನ ಸೇರಿಸಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವ್ರು ಒಂದು ಮೆಮೊರಂಡಮ್ ಕೊಡ್ತಾ ಇದ್ದೆವು. ನಾವಿವತ್ತು ರಾಧಾಕೃಷ್ಣಗೆ ಪ್ರಚಂಡ ಬಹುಮತ ಆರು ಕಳಿಸ್ತೇವೆ. ನಮ್ಮ ಸಮಾಜ ಐವತ್ತು ವರ್ಷದ ಎಲ್ಲ ಸಮಾಜದವರು ನಮ್ಮೆಲ್ಲ ಸಮಾಜ ಮುಖಂಡರು ಹೋರಾಟ ಮಾಡಿದಾರೆ, ಹೋರಾಟ ಮಾಡಿದಾರೆ, ಸತ್ಯಾಗ್ರಹ ಮಾಡಿದಾರೆ, ಸಾಕಷ್ಟು ಮಾಡಿದಾರೆ. ಇಲ್ಲಿ ತನಕ ನಮ್ಮ ನ್ಯಾಯ ಸಿಕ್ಕಿಲ್ಲ. ನಿಮ್ಮ ನೇತೃತ್ವದಲ್ಲಿ ವೈ ನಮ್ಮ ಸಮಾಜಕ್ಕೆ ಎಸ್ ಟಿ ಮಾಡ್ಬೇಕಂತ ನಾವು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅದಕ್ಕೆ ನಾವು ಮೆಮೊರಂಡಮ್ ಸಲ್ಲಿಸ್ತಾ ಇದ್ದೆವು. ಅದಕ್ಕೆ ಕೋಲಿ ಸಮಾಜದ ಬಂಧುಗಳಿಗೆ, ಕೋಲಿ ಸಮಾಜದ ತಾಯಿ ತಂದರಿಗೆ, ಕೋಲಿ ಸಮಾಜದ ಮುಖಂಡರಿಗೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ. ಪ್ರಚಂಡ ಜನಸಾಗರ ಕೋಲಿ ಸಮ ಸಮೇತ ಸಮೇತ ಜನಸಾಗರ ಹರಿದು ಬರಬೇಕಂತ ನಾನು ಇವಾಗ ಸಮಾಜ ಬಂಧುಗಳಿಗೆ ಕೇಳ್ಕೊತೀನಿ.
ನಾವೆಲ್ಲ ಇವತ್ತಿನ ದಿನ ವೇದಿಕೆ ಮೇಲೆ ಇದ್ದಂಥವ್ರು ಎಲ್ಲ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಸಮಾಜಕ್ಕೂ ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು, ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಬೇರೆ ಬೇರೆ ಜಾತಿ ಜನಾಂಗದವರು ಯಾವ ಪ್ರಕಾರ ಸೌಲಭ್ಯಗಳು ಸಿಕ್ಕಿವೆ ಅದೇ ಪ್ರಕಾರ ನಮಗೂ ಸಿಗಬೇಕೆಂಬ ಭಾವನೆಯಿಂದ ನಾವೆಲ್ಲ ಒಕ್ಕಟ್ಟಾಗಿ ಚರ್ಚೆ ಮಾಡಿ ನಾವು ಹಿರಿಯರಂತ ಹೇಳಿ ಎಲ್ಲರೂ ನಮಗೆ ಇಬ್ಬರಿಗೆ ಮಾತಾಡ್ಬೇಕಂತ ಹೇಳಿದ್ದಾರೆ. ಜಂಟಿಯಾಗಿ ನಾವು ಮಾತಾಡ್ತಾ ಇದ್ದೀವಿ. ನಾಳೆ ನಾಲ್ಕನೇ ತಾರೀಕು, ಮುಂದಿನ ತಿಂಗಳು ನಾಲ್ಕನೇ ತಾರೀಕು ಮೂರು ಗಂಟೆಗೆ ಎ ಐ ಸಿ ಸಿ ಮತ್ತು ನಮ್ಮ ಮಾನ್ಯ ಮಂತ್ರಿ ಮಾಜಿ ಮಂತ್ರಿಯಾದ ಬಾಬುರಾವ್ ಚಿಂಚನಸೂರು ಚಿಂಚನಸೂರು ಸಾಹೇಬ್ ಹೇಳಿದಾಗೆ ಎ ಐ ಸಿ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆರು, ಕರ್ನಾಟಕ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯನವರು ಎನ್ ವಿ ಗ್ರೌಂಡ್ದಲ್ಲಿ ಮೂರು ಗಂಟೆಗೆ ಕಾರ್ಯಕ್ರಮ ನಾವು ಆಯೋಜನೆ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ತೊಂಬತ್ತಾರನೇ ಇಸ್ವಿಯಲ್ಲಿ ಸುಮಾರು ಏಳು ಲಕ್ಷ ಜನರನ್ನು ನಾವು ಇದರಲ್ಲಿ ಬಸ್ ಪೊಲೀಸ್ ಗ್ರೌಂಡ್ದಲ್ಲಿ ಸೇರಿಸಿ, ಆಗಿನ ಕಾಲದಲ್ಲಿ ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ದರು, ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿ ಆಗಿದ್ದರು, ದೇವೇಗೌಡರು ರಾಷ್ಟ್ರದ ಪ್ರಧಾನಮಂತ್ರಿ ಆಗಿದ್ದರು. ಆ ಸಂದರ್ಭದಲ್ಲಿ ಅವ್ರಿಗೆ ನಾವು ಮನವಿ ಕೊಟ್ಟೇವಿ, ನಮ್ಮ ಸಮಾಜಕ್ಕೆ ಎಸ್ ಟಿ ಮಾಡಬೇಕು, ಚಿನ್ನಪ್ಪ ರೆಡ್ಡಿ ಆಯೋಗ ಹಿಡಿದು ಎಲ್ಲ ಆಯೋಗಗಳಲ್ಲಿ ನಮ್ಮ ಹೆಸರಿದೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರಂಗದಲ್ಲಿ ಇವರು ದುರ್ಬಲ ಆಗಿದ್ದಾರೆ, ಇವರಿಗೆ ಎಸ್ ಟಿ ಮಾಡೋದ್ರಲ್ಲಿ ಯಾವುದೇ ತಾರತಮ್ಯ ಆಗಬಾರ್ದು, ಆಗಬೇಕು ಅಂತೇಳಿ ಸರ್ಕಾರದ ವರದಿ ಇದೆ, ಅದು ಮಾಡಬೇಕಂತೇಳಿ ಮಾನ್ಯ ಪ್ರಧಾನಮಂತ್ರಿಗೆ ಪೊಲೀಸ್ ಗ್ರೌಂಡಲ್ಲಿ ನಾವು ಮನವಿ ಕೊಟ್ಟೆವು. ಬಾಬುರಾವ್ ಚಿಂಚನಸೂರು ಸಾಹೇಬರು ನಾವೆಲ್ಲರೂ ಕೂಡಿಕೊಂಡು. ಅದಾದಮೇಲೆ ಆಗಲೇ ಇಲ್ಲ, ಅವಾಗಲೂ ಕೂಡ ಕೇಂದ್ರಕ್ಕೆ ಸಿದ್ದರಾಮಯ್ಯವರ ನೇತೃತ್ವದಲ್ಲಿ ಕ್ಯಾಬಿನೆಟ್ದಲ್ಲಿ ಪ್ರಸ್ತಾವನೆ ಸಲ್ಲಿಸಿದರು. ಆಮೇಲೆ ಯಾನಗುಂದಿಯಲ್ಲಿ ಬಾಬುರಾವ್ ಚಿಂಚನಸೂರು ಸಾಹೇಬರ ನೇತೃತ್ವದಲ್ಲಿ ಎಲ್ಲೂ ಕೂಡ ಆರೇಳು ಲಕ್ಷ ಜನರಿಗೆ ಸೇರಿಸಿ ಇಡೀ ಸಮಾಜದವರು ಒಕ್ಕಟ್ಟಾಗಿ ಸುಮಾರು ಹತ್ತಾರು ಲಕ್ಷ ಜನ ಸೇರಿಸಿ ನಾವು ವೀರಪ್ಪ ಮೊಯ್ಲಿಯವರು ಬಂದಿದ್ದರು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಬಂದಿದ್ದರು, ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಇದ್ದರು. ಅವರೆಲ್ಲ ಇದ್ದಾಗ ಕೂಡ ಒಂದು ಮನವಿ ಕೊಟ್ಟೇವಿ, ಅದನ್ನು ಕೂಡ ಕೇಂದ್ರಕ್ಕೆ ಕಳಿಸಿದ್ರು. ಅವರು ಯಾವ್ಯಾವುದೋ ತಾರತಮ್ಯಗಳು ಹೇಳಿ ನೀವು ಇನ್ನು ಸರಿಪಡಿಸ್ತೀರಿ ಅಂತ ಹೇಳಿ ಕೇಳಿದಾಗ ಮತ್ತೆ ಹದಿನೈದು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿ ಕುಲಶಾಸ್ತ್ರ ಅಧ್ಯಯನ ಮಾಡಿ ಕೂಡ ಎಲ್ಲ ರಂಗದಲ್ಲಿ ನಾವು ಎಲ್ಲರೂ ಎಸ್ ಟಿ ಮಾಡೋ ಸಲಕ್ಕೆ ಎಲ್ಲ ರೀತಿಯ ಅನುಕೂಲ ಇದೆ ಎಂಬ ಭಾವನೆ ಬರ್ತಕ್ಕಂಥ ರೀತಿಯಲ್ಲಿ ನಾವು ಕೇಂದ್ರಕ್ಕೆ ಮೂರು ಸಲ ಕಳಿಸಿಕೊಟ್ಟೀವಿ. ಆದರೂ ಕೂಡ ಮೊನ್ನೆ ಕೆಲವು ದಿನಗಳ ಹಿಂದೆ ನೀವು ಮೂವತ್ತಾರು ಪರ್ಯಾಯ ಪದಗಳು ಕಳಿಸ್ಬೇಡ್ರಿ, ಸುಮಾರು ಐದು ಅಥವಾ ಆರು ಪದಗಳು ನೀವು ಕೋಲಿ, ಕಬ್ಬಲಿಗ, ಅಂಬಿಗರ, ಅಂಬಿಗ, ಬೆಸ್ತ ಅಂಥೇಳಿ ಕೆಲವು ಮೊಗುವೀರ ಅಂಥೇಳಿ ಕೆಲವು ಐದು ಪದಗಳು.
ನವಜೀವನ ಬ್ಲಡ್ ಸೆಂಟರ್ ಕಲಬುರಗಿ. ಕಲಬುರಗಿ ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.